ಕುಂಕುಮ ಡಬ್ಬಿಯಲ್ಲಿ ಈ ವಸ್ತು ಹಾಕಿ ನಿಮ್ಮ ಗಂಡನ ಅದೃಷ್ಟ ಕುಲಾಯಿಸುತ್ತದೆ. ಮದುವೆಯಾದ ಮಹಿಳೆ ಕುಂಕುಮದ ಡಬ್ಬಿಯಲ್ಲಿ ಈ ಒಂದು ವಸ್ತು ಇಟ್ಟರೆ ಸಾಕು, ಗಂಡ ಧನವಂತನಾಗುತ್ತಾನೆ. ಕುಂಕುಮದ ಬಗ್ಗೆ ನಿಮಗೆ ಅನುಕೂಲವಾಗುವಂತ ಕೆಲವು ವಿಷಯಗಳನ್ನು ಹೇಳುತ್ತೇನೆ. ಮೊದಲನೇದಾಗಿ, ಸಿಂಧೂರವನ್ನು ಯಾವತ್ತಿಗೂ ಸಹ ನಿಮ್ಮ ನಿಮ್ಮ ಹಣದಿಂದ ಮಾತ್ರ ಖರೀದಿ ಮಾಡಬೇಕು. ಏಕೆಂದರೆ ಬೇರೆಯವರು ಕೊಟ್ಟ ದುಡ್ಡಿನಿಂದ ಖರೀದಿ ಮಾಡಿದ ಕುಂಕುಮ ಬಳಸುವುದು ನಿಮಗೆ ಶ್ರೇಯಸ್ಸಲ್ಲ. ಎರಡನೇದಾಗಿ, ಉಡುಗೊರೆಯಾಗಿ ಬಂದ ಕುಂಕುಮವನ್ನು ಯಾವುದೇ ಕಾರಣಕ್ಕೂ ಮದುವೆಯಾದ ಹೆಣ್ಣು ಮಕ್ಕಳು ಬಳಸುವುದು ಶುಭವಲ್ಲ. ಮೂರನೇದಾಗಿ, ಯಾರಾದರೂ ಕುಂಕುಮವನ್ನು ತಗೊಳ್ಳಿ ಅಂತ ಹಣವನ್ನು ಕೊಟ್ಟರೆ ತೆಗೆದುಕೊಳ್ಳಬಾರದು. ಏಕೆಂದರೆ ಇದು ಗಂಡನ ಧನಹಾನಿಗೆ ಕಾರಣವಾಗುತ್ತದೆ. ಇನ್ನು ಮುಖ್ಯವಾಗಿ ಕುಂಕುಮದ ಡಬ್ಬಿಯಲ್ಲಿ ಒಂದು ರೂಪಾಯಿ ನಾಣ್ಯ ಹಾಕಿ ಇಡಿ. ಇದರಿಂದ ಸಾಕ್ಷಾತ್ ಲಕ್ಷ್ಮೀ ದೇವಿ ಹಾಗೂ ಪಾರ್ವತಿ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ನಿಮ್ಮ ದಾಂಪತ್ಯ ಜೀವನ ಸುಖದಿಂದ ಕೂಡಿರುತ್ತದೆ. ನಿಮ್ಮ ಆಪ್ತರಿಗೆ ಶೇರ್ ಮಾಡಿ.